ಹರಿ ಓಂ. ನಮಸ್ತೆ ಸ್ನೇಹಿತರೆ, ನಾನು dr. chikkanna guruji. ಸುಮಾರಷ್ಟು ಜನ ನಿಮಗೆ ಕೈ ಎತ್ತಾ ಇಲ್ಲ, ಬಾಯಿ ಎತ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ, ಅಥವಾ ಆರ್ಥಿಕವಾಗಿ ನಾವು ಮುನ್ನಡೆಯಕ್ಕಾಗ್ತಿಲ್ಲ, ಅಥವಾ ತುಂಬಾನೇ ಕಷ್ಟದ ಮೇಲೆ ಕಷ್ಟ ಆಗ್ತಾ ಇದೆ, ಅಥವಾ ಮನೆಗಳಲ್ಲಿ ಮನಸ್ತಾಪ ಇರ್ಬೋದು, ಅಥವಾ ಒಂದು ಜಗಳಗಳ ಆಗ್ತಕ್ಕಂಥದ್ದಿರ್ಬೋದು, ಅಥವಾ ಆಫೀಸ್ಗಳಲ್ಲಿ ತುಂಬಾನೇ ಒತ್ತಡವಾದಂಥ ಕೆಲಸಗಳು. ಇದಕ್ಕೆ ನಾವು ಕೆಲವಾರು ಪರಿಹಾರಗಳನ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ಈ ಪರಿಹಾರಗಳಲ್ಲಿ ಕನಿಷ್ಠ ಎರಡನ್ನಾದರೂ ನೀವು ಮಾಡಲೇಬೇಕು. ಮಾಡಿದಾಗ ನಿಮಗೆ ಖಂಡಿತವಾಗೂ ಒಳಿತು ಕಾಣಕ್ಕೆ ಶುರುವಾಗತ್ತೆ. ಒಂದು ವೇಳೆ ನೀವೇನಾದರೂ ಜ್ಯೋತಿಷಿಗಳಾಗಿದ್ರೆ ಅಥವಾ ನನ್ನ ಹತ್ರ ಕಾಂಟ್ಯಾಕ್ಟ್ ಅಲ್ಲಿರ್ತಕ್ಕಂತಹ ಜ್ಯೋತಿಷಿಗಳು, ದಯವಿಟ್ಟು ಇಲ್ಲಿ ನಾನು ಕೊಟ್ಟಿರ್ತಕ್ಕಂತಹ ಪರಿಹಾರಗಳನ್ನ ನಿಮ್ಮ ಹತ್ರ ಬಂತಕ್ಕಂತಹ ಆ ಒಂದು ಪರಿಹಾರ ಕೇಳಕ್ ಬರೋವಂಥವ್ರಿಗೆ ದಯವಿಟ್ಟು ಕೊಡಿ. ಇಲ್ಲಿ ಕೊಟ್ಟಿದ್ದು ಅವರ ಒಂದು ಒಳ್ಳೆ ಫಲ ಬಂದಾಗ ನಿಮ್ಮ ಮೇಲೆ ಒಂದು ಒಳ್ಳೆಯ ಭಾವನೆ ಮೂಡಿ ನಿಮ್ಮ ಹತ್ರ ಇನ್ನೂ ಹೆಚ್ಚಿಗೆ ಪದೇ ಪದೇ ಪರಿಹಾರ ಕೇಳಕ್ಕೆ ಬರ್ತಾರೆ. ಒಂದ್ ವೇಳೆ ನೀವು ಜನಸಾಮಾನ್ಯರಾಗಿದ್ರೆ ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಪರಿಹಾರಗಳನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ ನೀವು ಯಾವುದೇ ಒಬ್ಬ ಜ್ಯೋತಿಷಿ ಹತ್ರ ನೀವು ಹೋಗೋ ಅವಶ್ಯಕತೆ ಬರೋದಿಲ್ಲ. ಬಟ್ ಆದ್ರೂ ಕೆಲವು ಸರಿ ಒಂದು ಸಂಧಿ ಸಮಯದಲ್ಲಿ, ಸಂಧಿಕಾಲ ಅಂತ ಹೇಳ್ತೀವಿ, ಆ ಟೈಮಲ್ಲಿ ನೀವು ಜ್ಯೋತಿಷಿಗಳ ಹತ್ರ ಹೋಗಿ ಸೂಕ್ತ ಮಾರ್ಗದರ್ಶನವನ್ನ ತಗೋಬೇಕಾಗತ್ತೆ. ಬಟ್ ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಎಲ್ಲಾ ಟೈಮಲ್ಲೂ ಆಗಿ ಬರ್ತಕ್ಕಂತಹ ಪರಿಹಾರಗಳು. ಹಾಗಾದ್ರೆ ಬನ್ನಿ ನೋಡೋಣ. ಈ ಒಂದು ವಿಡಿಯೋನಲ್ಲಿ ನಾನು ಈ ಮೂರು ರೀತಿಯ ಪರಿಹಾರಗಳನ್ನ ನಾನು ಕೊಡ್ತಾ ಇದ್ದೀನಿ. ಒಂದು, ದೇವಸ್ಥಾನದಲ್ಲಿ ನಾವು ಮಾಡ್ತಕ್ಕಂಥ ಪರಿಹಾರಗಳು, ಆಮೇಲೆ ಮನೆ ಒಳಗೆ ನಾವು ಮಾಡ್ತಕ್ಕಂಥ ಪರಿಹಾರಗಳು, ಮನೆ ಹೊರಗೆ ಮಾಡುವಂತಹ ಪರಿಹಾರಗಳು. ಈ ಮೂರು ಕಾಂಬಿನೇಷನ್ ಅಲ್ಲಿ ಪ್ರತಿಯೊಂದರಲ್ಲೂ ಕನಿಷ್ಠ ಒಂದನ್ನು ನೀವು ಆರಿಸ್ಕೊಂಡ್ರಿ, ಆಗ ಮೂರು ಪರಿಹಾರ ನಿಮಗೆ ಸಿಕ್ಬಿಡತ್ತೆ ಸ್ನೇಹಿತರೆ. ನೀವೊಂದು ಪುಸ್ತಕ, ಒಂದು ಪೆನ್ನನ್ನು ಇಟ್ಕೊಳ್ಳಿ ಈ ವಿಡಿಯೋ ನೋಡ್ಬೇಕಾದ್ರೆ, ಅಥವಾ ಒಮ್ಮೆ ಒಂದ್ಸರಿ ನೋಡಿ ಮತ್ತೊಮ್ಮೆ ನೀವು ಒಂದು ಪುಸ್ತಕ ಪೆನ್ನನ್ನು ಇಟ್ಕೊಂಡು ಆ ಪರಿಹಾರಗಳನ್ನ ನೀವು ಬರ್ಕೋಬೇಕು ಸ್ನೇಹಿತರೆ. ನಮ್ಮ ಚಾನೆಲ್ಗೆ ಹೋದ್ರೆ ನೀವು ಈ ರೀತಿಯಾದಂತಹ ಹಲವಾರು ವಿಡಿಯೋಗಳನ್ನ ನೀವು ನೋಡ್ತೀರಾ. ನೀವು ನಮ್ಮ ಚಾನೆಲ್ಗೆ ಹೋಗಿ ವಿಡಿಯೋ ಟ್ಯಾಬಲ್ಲಿ ಕ್ಲಿಕ್ ಮಾಡಿದ್ದೆ ಆದ್ರೆ ಈ ರೀತಿಯಾದಂತಹ ಸುಮಾರಷ್ಟು ವಿಡಿಯೋಗಳು ನಿಮಗೆ ಸಿಗತ್ತೆ. ಈ ಒಂದು ಪ್ರತಿಯೊಂದು ಮನೆಯಲ್ಲಿ ಅಥವಾ ದೇವರ ಬಗ್ಗೆ, ಒಂದು ದೀಪಗಳ ಬಗ್ಗೆ, ಎಣ್ಣೆಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನಾನು ಕ್ರೋಢೀಕರಿಸಿ ಅದನ್ನ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿ. ಈಗ ನಾವು ಇನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ಮೂಲ ವಿಚಾರಕ್ಕೆ ನಾವು ಬರೋಣ. ದೇವಸ್ಥಾನದಲ್ಲಿ ಮಾಡುವ ಪರಿಹಾರಗಳು, ಇದನ್ನ ನಾನು ಎರಡು ಭಾಗ ನಾನು ಮಾಡ್ತೀನಿ. ಮೊದಲನೇದು ಸಾಮಾನ್ಯವಾಗಿ, ಅಂದ್ರೆ ಸಾಮಾನ್ಯವಾದಂತ ಸಮಯದಲ್ಲಿ ಇದು ಸಾಡೇಸಾತ್ ಅಥವಾ shani bhukti ಸಮಯ ಅಲ್ಲ.
ಕಷ್ಟಗಳು ನಿಮಗೆ ಜಾಸ್ತಿ ಅನ್ನಿಸಿದಾಗ ಸ್ನೇಹಿತರೆ ನೋಡಿ, ಶನಿವಾರದ ದಿನ ನಿಮ್ಮ ಮನೆಯ ಹತ್ರ ಇರತಕ್ಕಂತಹ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಬೆಲ್ಲದ ಅಚ್ಚಿನ ಆರತಿ ಮಾಡಬೇಕು. ಒಂದು ಅಡಕೆ ಪಟ್ಟೆ ತಟ್ಟೆ ತಗೊಳ್ಳಿ, ಅದರಲ್ಲಿ ಒಂದು ಇಡೀ ಅಕ್ಕಿ ಹಾಕಿ, ಎರಡು ಬೆಲ್ಲದ ಅಚ್ಚಿಟ್ಬಿಟ್ಟು ಅದ್ರ ಮೇಲೆ ತುಪ್ಪದ ಬತ್ತಿ ಇಟ್ಟು ಅಂಟಿಸಿ ಅದನ್ನ ಆಂಜನೇಯ ಸ್ವಾಮಿಗೆ ಬೆಳಗಿ ಅಲ್ಲಿ ದೇವಸ್ಥಾನದಲ್ಲಿ ಎಲ್ಲಾದ್ರೂ ಒಂದು ಕಡೆ ಇಟ್ಟು, ಅಥವಾ ದೇವ್ರ ಮುಂದೆ ಇಡೋದಕ್ಕೆ ನಿಮ್ಗೆ ಅವಕಾಶ ಸಿಕ್ಕಿದ್ರೆ ದೇವ್ರ ಮುಂದೆ ಇಟ್ಬಿಟ್ಟು ನೀವು ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡಿ, ಕನಿಷ್ಠ ಒಂದೆರಡು ನಿಮಿಷ ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡಿ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡಿ ಬರ್ತಕ್ಕಂಥದ್ದು. ಇದು ಮೊದಲನೇ ಪರಿಹಾರ. ಎರಡನೇ ಪರಿಹಾರ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಗರ್ಭಗುಡಿನಲ್ಲಿ ಉರಿತಕ್ಕಂತಹ ಆ ದೀಪಕ್ಕೆ ಎಳ್ಳೆಣ್ಣೆ ಕೊಡಬೇಕು. ಎಣ್ಣೆಗಳ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ನಾನು ಮಾಡಿ ಹಾಕಿದ್ದೀನಿ, ಯಾವ ಎಣ್ಣೆ ನಾವು ಎಲ್ಲಿ ಬಳಸ್ತೀವಿ ಅಂತ. ಇಲ್ಲಿ ನಾನು ಗಾಣದಲ್ಲಿ ತೆಗೆದಿರ್ತಕ್ಕಂಥ ಎಳ್ಳೆಣ್ಣೆನ ಉಲ್ಲೇಖ ಮಾಡ್ತಾ ಇದ್ದೀನಿ. ನಿಮಗೆ ಹತ್ರ ಎಲ್ಲಾದ್ರೂ ನಿಮ್ಗೆ ಆರ್ಗ್ಯಾನಿಕ್ ಇದರಲ್ಲಿ ನಿಮ್ಗೆ ಗಾಣದಲ್ಲಿ ತೆಗೆದಿರ್ತಕ್ಕಂತಹ ಎಳ್ಳೆಣ್ಣೆ ನಿಮಗೆ ಸಿಗತ್ತೆ. ಅದನ್ನ ತಂದು ಒಂದು 100 ml ಅಷ್ಟು ದೇವಸ್ಥಾನದಲ್ಲಿ ನೀವು ಅದನ್ನ ಕೊಡಬೇಕಾಗತ್ತೆ. ಅಥವಾ ಭಾನುವಾರದ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗರ್ಭಗುಡಿಯಲ್ಲಿ ಉರಿತಾ ಇರತಕ್ಕಂತಹ ಆ ದೀಪಕ್ಕೆ ಎಳ್ಳೆಣ್ಣೆಯನ್ನ ಕೊಡೋದ್ರಿಂದ ಆ ಕಷ್ಟಗಳ ಒಂದು ಪರಿಹಾರ ನಿಮಗೆ ಆಗತ್ತೆ. ಇನ್ನ ಇದು ಎರಡನೇ ಪರಿಹಾರ ಆಯ್ತು. ಇನ್ನು ಮೂರನೇ ಪರಿಹಾರ ಅಂತ ಬಂದಾಗ, ನಿಮ್ಮ ಸುತ್ತಮುತ್ತ ಯಾವುದು ನಿಮಗೆ ಹತ್ರ ಅಥವಾ ನಿಮಗೆ ಯಾವುದು ಒಂದು ದೇವಸ್ಥಾನಕ್ಕೆ ನೀವು ತುಂಬಾ ಹೆಚ್ಚಿಗೆ ಹೋಗ್ತೀರಿ, ಅಲ್ಲಿ ಹೋದಾಗ ಏನಾದ್ರೂ ಅಲ್ಲಿ ಸೇವೆ ಕಣ್ಣಿಗೆ ಬಂದ್ರೆ, ಅಂದ್ರೆ ಈಗ ನೀವು ದೇವಸ್ಥಾನದ ಆವರಣಕ್ಕೆ ಹೋಗಿರ್ತೀರಾ, ಪ್ರಾಕಾರದಲ್ಲಿರ್ತೀರಾ, ಅಲ್ಲಿ ಏನಾದ್ರೂ ನಿಮ್ಗೆ ಕಸ ಕಡ್ಡಿ ಬಿದ್ದಿದೆ ಅಂತ ಗೊತ್ತಾದ್ರೆ ಅದನ್ನ ಎತ್ತಿ ಅಲ್ಲಿರ್ತಕ್ಕಂತಹ ಒಂದು ಡಸ್ಟ್ಬಿನ್ಗೆ ಹಾಕ್ತಕ್ಕಂಥದ್ದು. ಅಥವಾ ಸುಮಾರು ದೇವಸ್ಥಾನಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ದೊನ್ನೆಗಳಲ್ಲಿ ಪ್ರಸಾದ ಇಸ್ಕೊಂಡು ದೊನ್ನೆಗಳನ್ನ ಅಲ್ಲೇ ಬಿಸಾಕ್ ಹೋಗಿರ್ತಾರೆ. ಅಂತ ದೊನ್ನೆಗಳನ್ನ ಎತ್ತಿ ಆ ಒಂದು ನಿಗದಿಪಡಿಸಿರ್ತಕ್ಕಂತಹ ಸ್ಥಳದಲ್ಲಿ ಹಾಕ್ತಕ್ಕಂಥದ್ದು. ಅಥವಾ ಅಲ್ಲೇನಾದ್ರೂ ಪ್ರಸಾದ ಚೆಲ್ಲಿದ್ರೆ ಅಥವಾ ತೀರ್ಥ ಕೊಡುವಂತ ಜಾಗದಲ್ಲಿ ತೀರ್ಥ ಚೆಲ್ಲಿದ್ರೆ ಅದನ್ನ ಒರೆಸ್ತಕ್ಕಂಥ ಕೆಲಸನ ಮಾಡೋದ್ರಿಂದ ನಿಮ್ಗೆ ಭಗವಂತನ ಅನುಗ್ರಹ ಆಗಿ ಕಷ್ಟಗಳು ಕಡಿಮೆ ಆಗತ್ತೆ. ಇನ್ನ ಮುಂದಿನ ಪರಿಹಾರ, ನಾಲ್ಕನೇ ಪರಿಹಾರ ಅಂತ ಅಂದ್ರೆ, ದೇವಸ್ಥಾನಗಳಲ್ಲಿ ದೇವರ ಅಭಿಷೇಕಕ್ಕೆ ಸೀಮಿತವಾಗಿರ್ತಕ್ಕಂತಹ ಪಾತ್ರೆಗಳಿರತ್ತೆ. ಆ ಪಾತ್ರೆಗಳನ್ನ ತೊಳೆದು ಕೊಡ್ತಕ್ಕಂತಹ ಸೇವೆ ಮಾಡ್ತಕ್ಕಂಥದ್ದು. ದೇವರ ಅಭಿಷೇಕಕ್ಕೆ ನೀವು ಬೇಕಾಗಿರತಕ್ಕಂತಹ ಪದಾರ್ಥಗಳನ್ನ, ಎಸ್ಪೆಷಲಿ ಅದು ಕೆಲವು ದೇವಸ್ಥಾನಗಳಲ್ಲಿ ಮಡಿ ಇರತ್ತೆ, ಅವರು ಅರ್ಚಕರೇ ಹೋಗಿ ಬಾವಿಯಿಂದ ನೀರನ್ನ ಸೇದ್ಕೊಂಡು ಬರ್ತಾರೆ. ಬಟ್ ಕೆಲವು ದೇವಸ್ಥಾನದಲ್ಲಿ ಅದನ್ನ ಭಕ್ತಾದಿಗಳಿಗೆ ಸೇವೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದಾಗ ನೀವು ಅವ್ರಿಗೆ ಬೇಕಾಗಿರತಕ್ಕಂತಹ ಅಭಿಷೇಕಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಅಂದ್ರೆ ಈಗ ನೀರ್ ತಂಕಡು, ತಂದು ಕೊಡ್ತಕ್ಕಂಥದ್ದು, ಅಥವಾ ಅಲ್ಲಿ ಪಂಚಾಮೃತ ಅಥವಾ ಫಲೋದಕಕ್ಕೆ ನೀವು ಹಣ್ಣುಗಳನ್ನ ಹಚ್ಚಿ ಕೊಡ್ತಕ್ಕಂಥದ್ದು, ಇದೆಲ್ಲಾನು ನೀವು ಮಾಡಬಹುದು. ಇದು ಒಂದು ಪರಿಹಾರ ರೂಪದಲ್ಲಿ ಆಗತ್ತೆ. ನೀವು ಸೇವೆ ಮಾಡಿದ್ರು ಅದು ಒಂದು ಪರಿಹಾರನೇ. ಅದರ ಫಲ, ಪುಣ್ಯ ಫಲ ನಿಮ್ಮ ಪ್ರಾಪ್ತಿ ಆದಾಗ ಏನಾಗತ್ತೆ, ನಿಮಗೆ ಅನುಭವಿಸ್ತಾ ಇರ್ತಕ್ಕಂತಹ ಆ ಕಷ್ಟಗಳ ಪರಿಹಾರ ಸಿಗೋದಕ್ಕೆ ಶುರುವಾಗತ್ತೆ. ನಾನು ಒಂದು ಸರಿ ಮಾಡಿ ಬಂದ್ರೆ ಆಗತ್ತಾ ಗುರುಗಳೇ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ನೀವು ಅದನ್ನ ಪದೇ ಪದೇ ಮಾಡ್ತಾ ಇರಬೇಕು. ನೀವು ಒಂದು ಸರಿ ನೀವು ಮಾಡಿದಾಗ ನಿಮಗೆ 0.5% ಅಷ್ಟೋ 1% ಅಷ್ಟೋ ನಿಮಗೆ ಅದು ಒಂದು ಪುಣ್ಯ ಪ್ರಾಪ್ತಿ ಅಥವಾ ಫಲ ಸಿಗತ್ತೆ. ಹಾಗಿದ್ದಾಗ ನಿಮಗೆ ಒಂದು ಕಷ್ಟ ಪರಿಹಾರ ಆಗ್ಬೇಕು ಅಂದ್ರೆ ಮಿನಿಮಮ್ 50% 60% ನಿಮಗೆ ಆ ದೇವರ ಅನುಗ್ರಹ ಆಗ್ಬೇಕು ಅಂದ್ರೆ ನೀವೇ ಯೋಚನೆ ಮಾಡಿ ಎಷ್ಟು ಸರಿ ಮಾಡ್ಬೇಕಾಗತ್ತೆ. ಇನ್ನು ಒಂದು ಅತಿ ಉತ್ತಮವಾದಂತಹ ಪರಿಹಾರ ಏನಪ್ಪಾ ಅಂತಂದ್ರೆ, 48 ದಿನಗಳ ಕಾಲ ಸತತವಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆವರಣ ಅಥವಾ ಕೈಸಾಲೆ ಅಥವಾ ದೇವರ ಮುಖಮಂಟಪ, ಧ್ಯಾನದ ಅಥವಾ ಪ್ರಾಂಗಣಗಳನ್ನ ಶುದ್ಧಿ ಮಾಡ್ತಕ್ಕಂಥದ್ದು, ಅಲ್ಲಿ ಕಸ ಗುಡಿಸ್ತಕ್ಕಂಥದ್ದು, ಅಲ್ಲಿ ನೀರು ಹಾಕಿ ಸಾರಿಸಿ ರಂಗೋಲಿ ಇಡ್ತಕ್ಕಂಥದ್ದು. ಈ ರಂಗೋಲಿ ಇಡ್ತಕ್ಕಂಥದ್ದು ಇದೆಯಲ್ಲ ಸ್ನೇಹಿತರೆ, ಅದು ಭಾರಿ ಒಳ್ಳೆಯ ಒಂದು ಪರಿಹಾರ. ಅದು ದೇವಸ್ಥಾನದಲ್ಲಿ ರಂಗೋಲಿ ಇಡ್ತಕ್ಕಂಥದ್ದು ಅಭಿವೃದ್ಧಿ ಅಥವಾ ಒಂದು ಆರ್ಥಿಕ ಅಭಿವೃದ್ಧಿಗೆ ಅದು ತುಂಬಾನೇ ನಿಮಗೆ ಅದು ಕೆಲಸ ಮಾಡುತ್ತೆ. ಮತ್ತೆ ಆ ರಂಗೋಲಿ ಮೇಲೆ ಇನ್ನೊಂದು ದೀಪ ನೀವು ಹಚ್ಚಿದ್ರೆ ಅದು ಇಮ್ಮಡಿಗೊಳಿಸುತ್ತೆ, ಫಲ ಬರತಕ್ಕಂಥದ್ದು ಇಮ್ಮಡಿಗೊಳಿಸುತ್ತೆ ಸ್ನೇಹಿತರೆ. ಇದು ದೇವಸ್ಥಾನಗಳಲ್ಲಿ ಮಾಡತಕ್ಕಂತಹ ಪರಿಹಾರಗಳು. ಇನ್ನಷ್ಟು ಪರಿಹಾರಗಳಂತಂದ್ರೆ, ಯಾವ ದೇವಸ್ಥಾನಕ್ಕೆ ನೀವು ಹೋಗಿರ್ತೀರಿ ಆ ದೇವಸ್ಥಾನಕ್ಕೆ ಆ ದೇವರಿಗೆ ಸಂಬಂಧಪಟ್ಟಂತಹ ಅಷ್ಟೋತ್ತರವನ್ನ ಅಥವಾ ಸ್ತೋತ್ರನ ಅಥವಾ ರಕ್ಷಾ ಕವಚವನ್ನ ಸಹ ನೀವು ಹೇಳೋದ್ರಿಂದ ಒಂದಷ್ಟು ನಿಮಗೆ ಪುಣ್ಯ ಪ್ರಾಪ್ತಿಯಾಗತ್ತೆ. ಇಲ್ಲಿ ನಾನು ಹೇಳಿರ್ತಕ್ಕಂತಹ ಅಥವಾ ಆ ದೇವಿಗೆ ಅಥವಾ ದೇವರಿಗೆ ಒಂದು ರಾಹುಕಾಲದಲ್ಲಿ ದೀಪ ಹಚ್ಚತಕ್ಕಂಥದ್ದು ಸಹ ಕೆಲವು ದೇವಸ್ಥಾನಗಳಲ್ಲಿ ಅದು ಇದೆ. ಆ ರೀತಿ ಸಹ ದೀಪ ಹಚ್ಚುವ ಮುಖಾಂತರ ಸಹ ನೀವು ಸೇವೆ ಸಲ್ಲಿಸಿ ನೀವು ಪರಿಹಾರಗಳನ್ನ ಪಡ್ಕೋಬಹುದು ಸ್ನೇಹಿತರೆ. ಇನ್ನು ಈ ಕೆಲವು ಇದರಲ್ಲಿ ನಾವು ಯಾವುದೇ ಲಿಂಗಭೇದ ನಾವು ಮಾಡಬಾರ್ದು. ನಾನು ಇದು ನಾನು ಅದು ಅನ್ನುವ ಒಂದು ಅಹಂಭಾವ ಮದ ಇರಬಾರ್ದು. ಒಂದು ಸಮರ್ಪಣಾ ಭಾವದಿಂದ ನೀವು ನಾನು ಹೇಳಿರ್ತಕ್ಕಂಥ ಪರಿಹಾರಗಳನ್ನ ನೀವು ಮಾಡಿದ್ದೇ ಆದರೆ ಖಂಡಿತವಾಗೂ ಫಲ ಸಿಕ್ಕೇ ಸಿಗತ್ತೆ. ನೀವು ಒಂದೆರಡು ಸರಿಗೆ ಹೋದ್ರೆ ಸಿಗದೇ ಇರ್ಬೋದು, ಬಟ್ ಆದ್ರೆ ಅದನ್ನ ನೀವು ರಿಪೀಟ್ ಮಾಡ್ತಾ ಇದ್ದಾಗ ಖಂಡಿತವಾಗೂ ಫಲ ಸಿಕ್ಕೇ ಸಿಗತ್ತೆ. ಇನ್ನು ನಾವು ದೇವಸ್ಥಾನಗಳಿಗೆ ಹೋಗೋದಕ್ಕಾಗೋದಿಲ್ಲ, ಈಗ ನಾವು ತುಂಬಾನೇ ದೂರ ಇದ್ದೀವಿ, ನಮ್ಮ ಮನೆಯಿಂದ ತುಂಬಾನೇ ದೂರ ಇದೆ, ನಾವು ಡೈಲಿ ಹೋಗಿ ಅಲ್ಲಿ ಮಾಡಕ್ ಆಗಲ್ಲ ಅಂದಾಗ, ಈ ಕಷ್ಟಗಳು ಬಂದಾಗ, ಇದರ ಹಿಂದೆ ನಾನು ಒಂದು ಮಾಹಿತಿ ಹೇಳೋದನ್ನ ಮರ್ತಿದ್ದೀನಿ. ದೇವಸ್ಥಾನದಲ್ಲಿ ಇದು Shani ಕಾಲದಲ್ಲಿ, ಅಂದ್ರೆ ಈಗ shani bhukti ಅಥವಾ ಸಾಡೇಸಾತ್ ಸಮಯದಲ್ಲಿ ನೀವು ಮಾಡ್ಬೇಕಾದಂತಹ ಪರಿಹಾರದ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪಕ್ಕೆ ಎಳ್ಳೆಣ್ಣೆ ಕೊಡ್ತಕ್ಕಂಥದ್ದು, ಗಾಣದಿಂದ ತೆಗೆದಿರತಕ್ಕಂಥ ಶುದ್ಧವಾದ ಎಳ್ಳೆಣ್ಣೆ, ಅಥವಾ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಚ್ಚತಕ್ಕಂಥದ್ದು, ಅಥವಾ ಶನಿದೇವರ ಅಭಿಷೇಕದ ಸಮಯದಲ್ಲಿ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಇದು ವಿಶೇಷವಾದಂತಹ ಫಲಗಳನ್ನ ಕೊಡುತ್ತೆ. ನಿಮಗೆ ಇರತಕ್ಕಂತಹ ಕಷ್ಟಗಳನ್ನ ಅದನ್ನ ಶನಿದೇವರು ಮಹಾತ್ಮರು ಅದನ್ನ ಶೀಘ್ರವಾಗಿ ಅದನ್ನ ಕಡಿಮೆ ಮಾಡಿ ನಿಮಗೆ ಒಳಿತನ್ನ ಬರೋದಕ್ಕೆ ಅವರು ಅನುಗ್ರಹ ಮಾಡ್ತಾರೆ. ಇನ್ನು ಮನೆ ಒಳಗೆ ನಾವು ಮಾಡ್ತಕ್ಕಂತಹ ಪರಿಹಾರಗಳು ಏನಪ್ಪಾ, ಈ ಮನೆ ಒಳಗೆ ನಾವು ಪರಿಹಾರಗಳು ನಿಜವಾಗ್ಲೂ ಮಾಡ್ಬೋದಾ ಅಂತಂದ ಖಂಡಿತವಾಗೂ ಮನೆಯೊಳಗೆ ಆಗತ್ತೆ. ಇದರಲ್ಲಿ ದೇವರ ಮೇಲೆ ತುಂಬಾ ಭಕ್ತಿ ಇರ್ತಕ್ಕಂಥವ್ರಿಗೆ ಅಥವಾ ಭಕ್ತಿ ಇಲ್ಲದೆ ಇರ್ತಕ್ಕಂಥವ್ರಿಗೂ ಎರಡಕ್ಕೂ ನಾನು ಸೇರಿ ಪರಿಹಾರಗಳನ್ನ ಕೊಡ್ತಾ ಇದ್ದೀನಿ. ಇನ್ನು ಯಾರಿಗೆ ದೇವ್ರ ಮುಂದೆ ದೇವ್ರಿಗೆ ಭಕ್ತಿ ಇರತ್ತೆ, ಒಂದು ಯಾವ ಸುಬ್ರಹ್ಮಣ್ಯ ಸ್ವಾಮಿದು ಅಥವಾ ಲಕ್ಷ್ಮೀ ನರಸಿಂಹ ಸ್ವಾಮಿದು, ವೆಂಕಟೇಶ್ವರ ಸ್ವಾಮಿದು ಕವಚ ಸ್ತೋತ್ರ ಅಂತ ಬರುತ್ತೆ. ಆ ಕವಚ ಸ್ತೋತ್ರವನ್ನ ದೇವರ ಮುಂದೆ ನೀವು ದೀಪ ಹಚ್ಚಿ ಆ ಕವಚ, ಸುಬ್ರಹ್ಮಣ್ಯ ಕವಚ, ಲಕ್ಷ್ಮೀ ನರಸಿಂಹಸ್ವಾಮಿ ಅಥವಾ ನರಸಿಂಹ ಕವಚ ಅದನ್ನ, ಅಥವಾ ವೆಂಕಟೇಶ್ವರ ಸ್ವಾಮಿ ಕವಚ ಅಂತ ಬರುತ್ತೆ, ಅದನ್ನ ನೀವು ಓದ್ಬೇಕಾಗತ್ತೆ. ದೇವರ ಮುಂದೆ ದೀಪ ಹಚ್ಚಿ ಇದು ಓದ್ತಕ್ಕಂಥದ್ದು. ಅಥವಾ ದೇವರ ಮುಂದೆ ತುಪ್ಪದ ದೀಪವನ್ನ ಹಚ್ಚಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಅಂದ್ರೆ ಈಗ ಏನು ನಿಮಗೆ ಇಕ್ಕಟ್ಟಿನ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅದನ್ನ ಶೀಘ್ರವಾಗಿ ನಿವಾರಣೆ ಮಾಡತಕ್ಕಂಥದ್ದು. ಈ ಹಿಂದಿನ ವಿಡಿಯೋಗಳಲ್ಲಿ ನಾನು ಕೆಲವಾರು ಪರಿಹಾರಗಳನ್ನ ಕೊಟ್ಟಿದ್ದೀನಿ, ಅದನ್ನ ರೆಫರ್ ಮಾಡಿ ಅದನ್ನ ನೀವು ಪರಿಹಾರಕ್ಕೆ ನೀವು ತಗೋಬಹುದಾಗತ್ತೆ. ಇನ್ನು ಯಾರಿಗೆ ನನಗೆ ಅಷ್ಟೊಂದು ಸಮಯವಿಲ್ಲ ಅಂತ ಅಂದಾಗ ಶನಿವಾರದ ದಿನ, ಈಗ ನಾನು ಹೇಳ್ತಕ್ಕಂಥದ್ದು ಎಲ್ಲಾ ಪರಿಹಾರಗಳನ್ನ ನೀವು ಶನಿವಾರದ ದಿನನೇ ನೀವು ಮಾಡ್ಬೇಕಾಗತ್ತೆ ಮನೆಯೊಳಗೆ. ಇದು ಮನೆ ಹೊರಗೆ ನೀವು ಹೋಗುವಂತ ಅವಶ್ಯಕತೆ ಇಲ್ಲ. ಮನೆ ಒಳಗೆ ನೀವು ಶನಿವಾರದ ದಿನ ನೀವು ಒಂದ್ ವೇಳೆ ನೀವು ಕೆಲ್ಸಕ್ಕೆ ಹೋಗ್ತಿದ್ರೆ, ಸಾಮಾನ್ಯವಾಗಿ ಶನಿವಾರ ದಿವಸ, ಶನಿವಾರ ಭಾನುವಾರ ರಜಾ ಇರುತ್ತೆ, ಅಥವಾ ಶನಿವಾರನೂ ನಿಮ್ಗೆ ವರ್ಕಿಂಗ್ ಡೇ ಆಗಿದ್ರೆ ನೀವು ಬಂದ ನಂತರ, ಸಂಜೆ ಬಂದ ನಂತರ ಈ ಕೆಲಸಗಳನ್ನ ನೀವು ಮಾಡಬಹುದು. ಒಂದ್ ಏನಪ್ಪಾ ಅಂತಂದ್ರೆ, ಮನೆಯಲ್ಲಿ ಎಲ್ಲಾದ್ರೂ ನಿಮಗೆ ಒಂದು ಧೂಳು ಗೂಡು ಕಟ್ಟಿದೆ ಅಂತಂದಾಗ ಆ ಗೂಡನ್ನ ಪೊರಕೆ ಅಥವಾ ಆ ಕಡ್ಡಿಯನ್ನ ತಗೊಂಡು ಆ ಮೂಲೆಗಳಲ್ಲಿ ಕಟ್ಟಿರ್ತಕ್ಕಂಥ ಗೂಡನ್ನ ತೆಗಿತಕ್ಕಂಥದ್ದು, ಇದು ಶನಿವಾರ ಮಾತ್ರ ನೀವು ಮಾಡ್ಬೇಕಾಗತ್ತೆ. ಅಥವಾ ನಿಮ್ಮ ಮನೆಗಳಲ್ಲಿ ಯಾವ್ದನ ಒಂದು ಹಳೆ ಸ್ಟೋರ್ ರೂಮ್ ಅಂತ ಇದ್ರೆ ಅಲ್ಲೋಗಿ ಧೂಳನ್ನ ಕೊಡುವತಕ್ಕಂಥದ್ದು ಕೆಲಸ, ಅಥವಾ ಅಲ್ಲಿ ಸ್ವಲ್ಪ ಸ್ವಚ್ಛ ಮಾಡ್ತಕ್ಕಂಥದ್ದು, ಇದು ನಿಮ್ಮ ಮನೆಯೊಳಗೆ ನಾಲ್ಕು ಗೋಡೆ ಮಧ್ಯ ಮಾಡ್ತಕ್ಕಂಥ ಕೆಲಸಗಳಾಗಿರೋದ್ರಿಂದ ಯಾರಿಗೂ ನಾಚಿಕೆ ಪಡ್ತಕ್ಕಂತಹ ಅಥವಾ ಮುಜುಗರ ಆಗ್ತಕ್ಕಂಥದ್ದು ಅದು ಏನೂ ಆಗೋದಿಲ್ಲ. ಇದು ನೀವು ಮನೆ ಒಳಗೆ ನಿಮ್ಮ ಮನೆಯನ್ನ ನೀವು ಸ್ವಚ್ಛ ಮಾಡ್ಕೊಳ್ತಾ ಇದ್ದೀರಾ. ಇದರಲ್ಲಿ ಅಡುಗೆ ಮನೆಯಲ್ಲಿ ಹೆಣ್ಮಕ್ಳು ಅಥವಾ ಹೆಂಗಸರು ಅಡುಗೆ ಮನೆಯಲ್ಲಿ ಸ್ವಲ್ಪ ಸ್ವಚ್ಛತೆ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಸ್ಟವ್ನ ಕ್ಲೀನಾಗಿ ಒರೆಸಿ ಅದನ್ನ ಇಟ್ಕೊಳ್ತಕ್ಕಂಥದ್ದು, ಇದು ವಾರ ಶನಿವಾರನೇ ನೀವು ಮಾಡ್ಬೇಕಾಗತ್ತೆ. ಇನ್ನು ದಿನನಿತ್ಯ ನೀವು ಕಸ ಗುಡಿಸಿ ಸಾರಿಸ್ತಕ್ಕಂಥದ್ದು ಅದು ಸರ್ವೇ ಸಾಮಾನ್ಯ. ಆದ್ರೆ ಈ ಶನಿವಾರದೊತ್ತು ನೀವು ಮಾಡ್ತಕ್ಕಂಥದ್ದು ವಿಶೇಷವಾಗಿ ನಿಮಗೆ ಕಷ್ಟಗಳ ನಿವಾರಣೆಗೆ ಅದು ಅನುಕೂಲ ಮಾಡಿಕೊಡುತ್ತೆ. ಮತ್ತೆ ಇದರಲ್ಲಿ ಗಂಡಸರಾಗ್ಲಿ ಅಥವಾ ಹೆಂಗಸರಾಗ್ಲಿ ಮಕ್ಕಳಾಗ್ಲಿ ತಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಟಾಯ್ಲೆಟ್ ಅಂತ ಏನ್ ಹೇಳ್ತೀವಿ, ಶೌಚಾಲಯ, ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಅಲ್ಲಿ ಗುಡಿಸ್ತಕ್ಕಂಥದ್ದು. ಇದು ಮಾಡ್ಬೇಕಾದ್ರೆ ನೀವು ಹಿಂದೆ ಮುಂದೆ ನೀವು ನೋಡುವಂತ ಅವಶ್ಯಕತೆ ಇಲ್ಲ. ಇದು ನಾನ್ ಮಾಡ್ಬೇಕಾ, ನಾನು ನಾನು ಅನ್ನೋದು ಬಂದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಕಷ್ಟಗಳು ನಿವಾರಣೆ ಆಗೋದಿಲ್ಲ. ಇಲ್ಲಿ ನಾನು ಏನೆಲ್ಲ ಪರಿಹಾರಗಳು ಕೊಡ್ತಾ ಇದ್ದೀನಿ, ಇದು ಆಲ್ರೆಡಿ ನಾನು ಮಾಡಿರ್ತಕ್ಕಂಥದ್ದು, ಸುಮಾರು ಜನಕ್ಕೆ ಕೊಟ್ಟು ಒಳ್ಳೆಯ ಫಲ ಪಡೆದಿರ್ತಕ್ಕಂಥ ಪರಿಹಾರಗಳು. ಯಾವುದೇ ಒಂದು ಅಹಂಕಾರ ಇಲ್ಲದೆ ತಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಆ ಟಾಯ್ಲೆಟ್ಗಳನ್ನ ಶನಿವಾರದೊತ್ತು ಇದನ್ನ ಕ್ಲೀನ್ ಮಾಡಿ. ಎಸ್ಪೆಷಲಿ ನಿಮ್ಗೆ ಶನಿ ದಶಾ ಭುಕ್ತಿ ಸಮಯದಲ್ಲಿ ಅಥವಾ ದಶಾಭುಕ್ತಿ ಸಮಯದಲ್ಲಿ, ಸಾಡೇಸಾತ್ ಸಮಯದಲ್ಲಿ ಶನಿವಾರದೊತ್ತು ನಿಮ್ಮ ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂತಹ ಟಾಯ್ಲೆಟ್, ನಿಮ್ಗೆ ಅಲ್ಲಿ ಒಂದು ಲಿಕ್ವಿಡ್ ಹಾಕಿ ನೀವು ಕ್ಲೀನ್ ಮಾಡಕ್ ಇಷ್ಟ ಇಲ್ಲ ಅಂತಂದ್ರೆ ಯೂಶಲಿ ಗಂಡಸರು ಯಾರು ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಇದು ಮಾಡೋದ್ರಿಂದ ನಿಮ್ಗೆ ಎಂತ ಒಳ್ಳೆ ಮ್ಯಾಜಿಕ್ ರಿಸಲ್ಟ್ ಸಿಗತ್ತೆ ಅಂತ ನೀವು ಮಾಡಿ ನೀವು ಸ್ವಂತ ಅನುಭವ ಪಟ್ಟು ನೀವೇ ಹೇಳ್ತೀರಾ. ಇದು ನಾನು ಸಹ ನಾನು ಮಾಡಿದ್ದೀನಿ, ಈಗೂ ಮಾಡ್ತಾ ಇದ್ದೀನಿ, ಇಲ್ಲ ಅಂತಲ್ಲ. ಟಾಯ್ಲೆಟ್ ಅನ್ನ ನೀವು ಬರೀ ನೀರ್ ಹಾಕಿ ಆ ಒಂದು ಬ್ರಷ್ ತಗೊಂಡು ನೀವು ಒರೆಸಿದ್ರು ಆಗತ್ತೆ. ಟಾಯ್ಲೆಟ್ ನೀವು ಕ್ಲೀನ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಆ ಟಾಯ್ಲೆಟ್ ಸುತ್ತು ಇರ್ತಕ್ಕಂಥ ಆ ಜಾಗಕ್ಕೆ, ಆ ನೆಲಕ್ಕೆ ನೀವು ನೀರ್ ಹಾಕಿ ಅದನ್ನ ಗುಡಿಸಿ ನೀವು ಬರಬಹುದು, ಅದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು. ಅಥವಾ ನೀವು ಇಲ್ಲ ನಾನು ಪೂರ್ತಿ ನಾನು ಸಂಪೂರ್ಣವಾಗಿ ಮಾಡ್ತೀನಿ ಅನ್ನೋಂಗಿದ್ರೆ ನೀವು ಅದನ್ನ ಲಿಕ್ವಿಡ್ ಹಾಕಿ ಕ್ಲೀನ್ ಆಗಿ ತೊಳೆದು ನೀವು ಇದನ್ನ ಸ್ವಚ್ಛ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ನಿಮ್ಗೆ ಇಲ್ಲ ನೀವು ಅದು ಮಾಡಕ್ ನಂಗೆ ಇಷ್ಟ ಇಲ್ಲ ಅಂತಂದ್ರೆ ಅದು ಮನೆಯೊಳಗೆ ಯಾರು ಮಾಡ್ತಾರೆ ಅವ್ರಿಗೆ ಮಾಡಕ್ ಬಿಡಿ. ಆದ್ರೆ ನಿಮ್ಮ ಒಂದು ರೂಮ್ ಅಂತ ಏನಿರುತ್ತೆ, ಒಂದು ಬೆಡ್ರೂಮ್ ಆಗ್ಬೋದು ಅಥವಾ ನಿಮ್ಮ ಆಫೀಸ್ ರೂಮ್ ಆಗ್ಬೋದು, ಅಲ್ಲಿ ಕನಿಷ್ಠ ಕಸ ಗುಡಿಸೋದಕ್ಕಾದ್ರೂ ಪ್ರಯತ್ನ ಪಡಿ. ಈಗ ನೀವು ಒಂದ್ ವೇಳೆ ವಿದ್ಯಾರ್ಥಿಗಳಾಗಿದ್ರೆ ನೀವು ಓದುವಂತಹ ಜಾಗವನ್ನ ನೀವೇ ಕಸ ಗುಡಿಸಿ ಕ್ಲೀನಾಗಿ ಸ್ವಚ್ಛ ಮಾಡಿ ಶನಿವಾರದೊತ್ತು. ಅವಾಗ ನಿಮ್ಗೆ ಏನಾಗತ್ತೆ, ಇನ್ನ ಏಕಾಗ್ರತೆಗೂ ಶಕ್ತಿ ಬರುತ್ತೆ, ಮತ್ತೆ ಯಾವುದೇ ಒಂದು ಮಂದಗತಿಯಲ್ಲಿ ನಡೀತಾ ಇರತಕ್ಕಂಥ ವಿದ್ಯಾಭ್ಯಾಸ ಒಂದು ಶೀಘ್ರಗತಿಯಲ್ಲಿ ನಿಮಗೆ ಅದು ಮುಂದುವರಿಯೋದಕ್ಕೆ ಅವಕಾಶ ಸಿಗತ್ತೆ. ಈಗ ನಿಮ್ಮ ಮನೆಯಲ್ಲಿ ಮಕ್ಕಳು ಸರಿಯಾಗಿ ಓದ್ತಿಲ್ಲ ಅಂತಂದ್ರೆ ಅವ್ರ ಕೈಲಿ ಶನಿವಾರದ ಹೊತ್ತು ಏನಾದ್ರು ಒಂದು ಕೆಲಸ ಮಾಡಿಸಿ ನೋಡಿ, ಒಂದು 3-4 ವಾರ ಆಗ್ತಿದ್ದಂಗೆ ಅವ್ರ ಕನಿಷ್ಠ ಒಂದು 15ರಿಂದ 20% ಬದಲಾವಣೆ ಆಗುತ್ತೆ. ಒಂದು 3-4 ತಿಂಗಳು ಮಾಡಿಸ್ತಾ ಇದ್ದಾಗ ಮಿನಿಮಮ್ 50% ಖಂಡಿತವಾಗೂ ಅವರಲ್ಲಿ ಬದಲಾವಣೆ ಆಗುತ್ತೆ ಸ್ನೇಹಿತರೆ. ಸೊ ಆದ್ರಿಂದ ಈ ಮನೆ ಒಳಗೆ ಮಾಡ್ಕೊಳ್ತಕ್ಕಂಥದ್ದು, ಇದು ಒಂದು ಬಟ್ಟೆ ತಗೊಂಡು ಧೂಳು ಒರೆಸ್ತಕ್ಕಂಥದ್ದು, ಇದನ್ನ ಶನಿವಾರದೊತ್ತು ನೀವು ಮಾಡ್ತಾ ಇರಿ, ಆ ಕಷ್ಟಗಳು ಅಂತಕ್ಕಂಥದ್ದು ಕ್ರಮೇಣವಾಗಿ ಮೇಣ ಕರಗದಂಗೆ ಕರಗ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಮನೆ ಒಳಗಡೆ ನೀವೇನೇನು ಮಾಡ್ಕೋಬಹುದು ಅಂತ. ಧೂಳು ಕೊಡ್ಬೋದು, ಒಂದು ಬಚ್ಚಲು ಕ್ಲೀನ್ ಮಾಡ್ತಕ್ಕಂಥದ್ದು, ಪಾತ್ರೆ ಕ್ಲೀನ್ ಮಾಡ್ತಕ್ಕಂಥದ್ದು, ಅಥವಾ ಒಂದು ಮೇಜು ಒರೆಸ್ತಕ್ಕಂಥದ್ದು, ಅಥವಾ ನೀವು ಊಟ ಮಾಡಿದ್ದ ಜಾಗದಲ್ಲಿ ಏನು ಅಂದಗಳೇ ಅಕಸ್ಮಾತ್ ಏನಾದ್ರು ಚೆಲ್ಲಿದ್ರೆ ಅದನ್ನ ಎತ್ತಿ ತಟ್ಟೆಗೆ ಹಾಕಿ ಆ ಜಾಗನ ಒಂದು ಬಟ್ಟೆ ತಗೊಂಡು ಒರೆಸ್ತಕ್ಕಂಥದ್ದು. ನಾವು ಮನೆ ಒಳಗೆ ಇದು ಎಲ್ಲ ನಾವು ಮಾಡ್ಕೊಳ್ತಕ್ಕಂತಹ ಪರಿಹಾರಗಳು ಸ್ನೇಹಿತರೆ. ಇನ್ನು ಇದಾದ ನಂತರ ಮನೆ ಹೊರಗೆ ಮಾಡುವ ಪರಿಹಾರಗಳು ಏನಪ್ಪಾ ಇವು ಮನೆ ಹೊರಗಡೆ ಮಾಡ್ತಕ್ಕಂಥದ್ದು? ಮೊದಲನೇದಾಗಿ ಇದು ಇದರಲ್ಲಿ ನಾನು ಹೇಳ್ತಕ್ಕಂಥದ್ದು ಎಲ್ಲಾನು ದಯವಿಟ್ಟು ಶನಿವಾರದೊತ್ತೇ ನೀವು ಮಾಡ್ಬೇಕಾಗತ್ತೆ. ಇದು ಶನಿ ದಶಾಭುಕ್ತಿ ಸಾಡೇಸಾತ್ ಸಮಯ ಆಗ್ಲಿ ಅಥವಾ ಬೇರೆ ಸಮಯದಲ್ಲಿ ಆಗ್ತಕ್ಕಂಥ ಕಷ್ಟ ಪರಿಹಾರಕ್ಕೆ ಇದನ್ನ ಶನಿವಾರದೊತ್ತು ನೀವು ಮಾಡ್ಬೇಕಾಗತ್ತೆ. ಏನಪ್ಪಾ ಅಂತಂದ್ರೆ ವಾರ ಶನಿವಾರದೊತ್ತು ನೀವು ಒಂದು ಬಾರ್ ಬ್ರೆಡ್ ಅಥವಾ ಒಂದು 5-6 ಬನ್ ತಗೊಳ್ಳಿ. ಅದನ್ನ ಯಾರಿಗೆ ನಿಮ್ಗೆ ಈ ತರ ಕಷ್ಟಗಳು ಅನ್ನಿಸ್ತಾ ಇದೆ ನಿಮಗೆ ನೀವು ಅದನ್ನ ಇಳೆ ತೆಕ್ಕೊಂಡು ಹತ್ರ ಇರತಕ್ಕಂಥ ಬೀದಿ ನಾಯಿಗಳು, ನೀವು ಸ್ವಂತ ಸಾಕಿರ್ತಕ್ಕಂಥ ನಾಯಿಗೆ ದಯವಿಟ್ಟು ಹಾಕಕ್ ಹೋಗ್ಬೇಡಿ. ಬೀದಿ ನಾಯಿಗಳಂತ ಏನಿರುತ್ತೆ ಅದಕ್ಕೆ ಆಹಾರವನ್ನ ಕೊಡಿ. ಅಂದ್ರೆ ಒಂದು ಬ್ರೆಡ್ ಆಗ್ಬೋದು, ಬನ್ ಆಗ್ಬೋದು, ಅಥವಾ ಮನೆಯಲ್ಲಿ ಚಪಾತಿ ಹಾಕ್ಸಿ ಆ ಚಪಾತಿನ ಇಳೆ ತೆಗೆದು ಮನೆ ಹತ್ರ ಇರತಕ್ಕಂತಹ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ನೀವು ಅದನ್ನ ಹಾಕ್ತಕ್ಕಂಥದ್ದು. ಇದು ಒಂದು ಪರಿಹಾರ. ಎರಡನೇ ಪರಿಹಾರ ಏನಪ್ಪಾ ಅಂತಂದ್ರೆ, ನಿಮ್ಮ ಕೈಲಾದಷ್ಟು, ಅಂದ್ರೆ ಇವಾಗ ಯಾರಾದ್ರೂ ಈಗ ನಿಮ್ಮ ಮನೆ ಹತ್ರ ಈ BBMP ಅವರು ಬರ್ತಾರೆ, ಅಥವಾ ನಗರಸಭೆಯವರು ಅಥವಾ ಮುನ್ಸಿಪಾಲಿಟಿ ಪಂಚಾಯತಿಯವರು ಕಸ ತಗೊಂಡು ಹೋಗೋದಕ್ಕೆ ಬರ್ತಾರೆ. ಅಂತಹವರಿಗೆ, ಅಂದ್ರೆ ಈಗ ಬೀದಿ ಕಸ ಗುಡಿಸೋರಿಗೆ ನೀವು ಶನಿವಾರದೊತ್ತು ಒಂದು ಯಾವತ್ತಾರು ತಿಂಗಳಲ್ಲಿ ಒಂದು ಶನಿವಾರ ಅವ್ರಿಗೆ ಒಪ್ಪತ್ತಿನ ಒಂದು ಆಹಾರವನ್ನ ಕೊಡಿ ಸ್ನೇಹಿತರೆ. ಏನು ಅಂದ್ರೆ ಒಂದು ಪಟ್ನ ಏನಾದ್ರು ತಿಂಡಿ ಕಟ್ಟಿಸ್ಕೊಂಡು ಬಂದು ಅವ್ರಿಗೆ ಅದನ್ನ ಕೊಡಿ. ಮೂರನೇ ಪರಿಹಾರ ಏನಪ್ಪಾ ಅಂದ್ರೆ, ನಿಮ್ಮ ಹತ್ತಿರದಲ್ಲಿ ಇರತಕ್ಕಂತಹ ಯಾವುದಾದ್ರೂ ಒಂದು ಅನಾಥಾಶ್ರಮ, ವೃದ್ಧಾಶ್ರಮ ಇದ್ರೆ ಮನೆಯಲ್ಲಿ ನೀವೇ ಸ್ವಚ್ಛವಾಗಿ ಇದನ್ನ ನೀವು ಹೊರಗಡೆಯಿಂದ ತರೋದ್ ಬೇಡ, ಮನೆಯೊಳಗೇನೆ ನೀವು 1 kg ಅಷ್ಟು ಪ್ರಸಾದ, ಅಂದ್ರೆ ಒಂದು ಹೇಗೆ ಹೇಳ್ಬೋದು ಅಂತಂದ್ರೆ, ಒಂದು ಕನಿಷ್ಠ ಒಂದು 8-10 ಜನಕ್ಕೆ ಸ್ವಲ್ಪ ತಿಂಡಿ ತಿನ್ನೋದಕ್ಕೆ ಏನಾದ್ರೂ ಅನುಕೂಲ ಆಗೋಕೆ, ಅಥವಾ ಮನೆಯಲ್ಲಿ ನೀವು ಇಡ್ಲಿ ಮಾಡಿದ್ರೆ ಒಂದು 20-30 ಇಡ್ಲಿ ಚಟ್ನಿ ಅದನ್ನ ತಗೊಂಡೋಗಿ ಕೊಡ್ತಕ್ಕಂಥದ್ದು. ಇದನ್ನ ಮನೆಯಲ್ಲಿ ಮಾಡಿ ಕೊಡುವ ಆಹಾರ ತುಂಬಾ ಮುಖ್ಯ ಇದು. ಯಾಕೆಂದ್ರೆ ನೀವು ಮನೆಯಲ್ಲಿ ಆ ಸಂಕಲ್ಪ ಸಹಿತ ನೀವು ಮಾಡಿದಾಗ ಆ ಒಂದು ಭಗವಂತನಿಗೆ ಪ್ರೀತಿಯಾಗಿ ನೀವು ಇನ್ನೊಬ್ಬರಿಗೆ, ನೀವೇ ಕಷ್ಟದಲ್ಲಿದ್ದು ಇನ್ನೊಬ್ಬರಿಗೆ ನೀವು ಸಹಾಯ ಮಾಡ್ತಿದ್ದೀರಾ ಅಂತ ಬರತ್ತೆ ಇಲ್ಲಿ. ಅವಾಗೇನಾಗತ್ತೆ ಅಂತಂದ್ರೆ ಭಗವಂತನ ಅನುಗ್ರಹ ಆಗಿ ನಿಮ್ಮ ಕಷ್ಟಗಳು ನೀಗೋದಕ್ಕೆ ಸ್ಟಾರ್ಟ್, ಕಡಿಮೆ ಆಗೋದಕ್ಕೆ ಅಥವಾ ಅದು ಕರಗೋದಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಇದು ಮನೆ ಹೊರಗೆ ಮಾಡುವ ಪರಿಹಾರಗಳು. ಇನ್ನ ಒಂದು 2-3 ಪರಿಹಾರಗಳಿದೆ. ಏನಪ್ಪಾ ಅಂತಂದ್ರೆ, ಈ ಶನಿವಾರದ ದಿನ ನೀವು ಈ ಹಸುವಿಗೆ ಏನಾದ್ರೂ ಆಹಾರ ಕೊಡ್ತಕ್ಕಂಥದ್ದು. ಹಸುವಿಗೆ ಆಹಾರ ಕೊಡೋದ್ರಿಂದ ಅಲ್ಲಿ ಹಸುವಿಗೆ ತೃಪ್ತಿ ಅಂದ್ರೆ ತೃಪ್ತಿಯಾಗುವಷ್ಟು ಅಂತ ನಾವು ಕೊಡಕ್ಕಾಗಲ್ಲ. ಕನಿಷ್ಠ ಒಂದು ಬಾಳೆಹಣ್ಣುಗಳನ್ನ ಒಂದ್ 4ರಿಂದ 6 ಬಾಳೆಹಣ್ಣನ್ನ ತಿನ್ನಿಸ್ತಕ್ಕಂಥದ್ದು, ತಿನ್ನಿಸಿ ಅದರ ಬಾಲವನ್ನ ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥದ್ದು. ಅಥವಾ ನಿಮ್ಮ ಸುತ್ತಮುತ್ತ ಕೋತಿಗಳೇನಾದ್ರೂ ಇದ್ರೆ ಆ ಕೋತಿಗಳಿಗೆ ಶನಿವಾರದ ದಿನ ಆಹಾರ ಕೊಡೋದ್ರಿಂದ ಆ ಕಷ್ಟಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದರಲ್ಲಿ ಮೂರಲ್ಲೂ ನಾನು ಹೇಳಿರ್ತಕ್ಕಂಥದ್ದು ಒಂದು ಕಾಮನ್ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಅಹಮ್ಮನ್ನ ಬಿಟ್ಟು ಕೆಲವು ಕೆಲಸಗಳನ್ನ ನಾವು ಮಾಡ್ಬೇಕಾಗತ್ತೆ. ಅದು ದೇವಸ್ಥಾನದಲ್ಲಾಗ್ಬೋದು, ಮನೆ ಒಳಗಾಗ್ಬೋದು. ಮನೆ ಹೊರಗೆ ಎಲ್ಲ ಜನರಲ್ ಆಗಿ ಇರತಕ್ಕಂಥದ್ದು, ಅದು ಯಾರು ಬೇಕಾದ್ರೂ ಮಾಡ್ಬೋದು. ಆದ್ರೆ ನಾನು ಮೊದಲನೇ ಅಥವಾ ಎರಡನೇ ಪರಿಹಾರಗಳು ಕೆಟಗರೀಸ್ ಅಲ್ಲಿ ಏನ್ ಹೇಳಿದೀನಿ, ಕೆಲವರು ಮಾಡೋದಕ್ಕೆ ಅದು ಇಷ್ಟಪಡೋದಿಲ್ಲ. ಅದು ನಾನು ಇದು ನಾನ್ ಮಾಡೋದ, ನನ್ನ ಸ್ಟೇಟಸ್ ಏನು ಅನ್ನೋದು ಬಂದ್ರೆ ನಿಮ್ಗೆ ಅದು ಪರಿಹಾರ ಸಿಗೋದಿಲ್ಲ. ಸ್ಟೇಟಸ್ ಏನಾದ್ರೂ ಇರ್ಲಿ, ಅದನ್ನ ಪಕ್ಕಕ್ಕಿಡಿ, ಅದು ನಿಮ್ ಪಾಡಿಗೆ ಅದು ನಿಮ್ ಜೊತೆಗೆ ಇರತ್ತೆ ಅದು. ಆದ್ರೆ ಬಂದಿರತಕ್ಕಂಥ ಸಂಕಷ್ಟಗಳನ್ನ ಪರಿಹಾರ ಮಾಡ್ಕೋಬೇಕು ಅಂದಾಗ ಆ ಒಂದು ಸ್ಟೇಟಸ್ ಅನ್ನೋದನ್ನ ಪಕ್ಕಕ್ಕೆ ಇಟ್ಟು ಆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ನೀವು ಜ್ಯೋತಿಷಿಗಳಾಗಿದ್ರೆ ದಯವಿಟ್ಟು ಈ ಒಂದು ವಿಚಾರವನ್ನ ತಮ್ಮಲ್ಲಿ ಬರ್ತಕ್ಕಂತಹ ಆ ಗ್ರಾಹಕರಿಗೆ ದಯವಿಟ್ಟು ತಿಳಿಸಿ. ಆ ಮನಸ್ಸಿನಲ್ಲಿ ಅಹಂ ಅನ್ನೋದು ಬಿಟ್ಟು ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ತಿಳಿಸಿ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮ್ಮ ಕಷ್ಟಗಳ ಸಮಯದಲ್ಲಿ ನೀವು ಏನು ಪರಿಹಾರಗಳನ್ನ ನೀವು ಮಾಡ್ಕೋಬಹುದು ಅನ್ನುವಂತಹ ಒಂದು ಸೂಕ್ಷ್ಮವಾದಂತಹ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇದರಿಂದ ಎಲ್ರಿಗೂ ಒಳಿತಾಗ್ಲಿ ಅಂತ ಭಾವಿಸ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ತೆ ಸ್ನೇಹಿತರೆ.